ನಮಸ್ತೆ ಆತ್ಮೀಯ ಸ್ನೇಹಿತರೆ, welcome to our channel Ananta Education Tutorialಗೆ ಸ್ವಾಗತ. ಇವತ್ತಿನ class very important for all competitive exams. So ಖಂಡಗಳ ವಿಶೇಷತೆ ಇದೆ, ನೀವು ಥಂಬ್ಲೈನ್ ನೋಡಿರ್ತೀರ, as well as very important questions about ಹಳೆಗನ್ನಡ. Okay, ಹಳೆಗನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ವೆರಿ ವೆರಿ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೋತ್ತರಗಳು, ಅದರ ಜೊತೆಗೆ ಖಂಡಗಳ ಬ ವಿಶೇಷತೆಗಳ ಬಗ್ಗೆ ಒಂಚೂರಿದೆ. ಸೊ that ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ ಅಂತ ಹೇಳ್ತಾ, ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಚಾನಲ್ ನಿಮಗೆ ಇನ್ನಷ್ಟು ಇದೇ ಥರ ಮಾಹಿತಿಗಳ ವಿಡಿಯೋ ಬೇಕಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And let's begin. ಬಿಳಿಯ ಖಂಡ ಅಂತ ನಾವು ಅಂಟಾರ್ಟಿಕಾ ಖಂಡನ ಕರಿತೀವಿ, ಹಾಗೆ ಪಕ್ಷಿಗಳ ಖಂಡ ಅಂತ ದಕ್ಷಿಣ ಅಮೆರಿಕವನ್ನು ಕರಿತೀವಿ, ಹಾಗೆ ಅತಿ ಹೆಚ್ಚು ಬಂದರುಗಳನ್ನು ಹೊಂದಿರುವಂತಹ ಖಂಡ ಅಂತಂದರೆ ಯುರೋಪ್ ಖಂಡ. ಬಂದರುಗಳು ಹೆಚ್ಚಾಗಿ ಇರುವಂಥದ್ದು ಯುರೋಪ್ ಖಂಡದಲ್ಲಿ. ಆ್ಯಸ್ ವೆಲ್ ಆ್ಯಸ್ ದ್ವೀಪಖಂಡ ಅಂತ ಆಸ್ಟ್ರೇಲಿಯಾಗೆ ಕರಿತೀವಿ. ದ್ವೀಪ ಮೀನ್ಸ್ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೇನೆ. ಓಕೆ, ಸುತ್ತಲೂ ನೀರಿರುತ್ತೆ, ಮಿಡಲ್ ಭೂಮಿ ಇರುತ್ತೆ ಅಲ್ವಾ? ಸೊ that Australia ಖಂಡವನ್ನು ದ್ವೀಪಖಂಡ ಅಂತ ಕರಿತೀವಿ. ಆ್ಯಂಡ್ ಆ್ಯಸ್ ವೆಲ್ ಆ್ಯಸ್ ಅತಿ ದೊಡ್ಡ ಖಂಡ, ಎಸ್ ಆಫ್ಕೋರ್ಸ್ ನಿಮಗೆ ಗೊತ್ತಿದೆ, ಏಳು ಖಂಡಗಳಲ್ಲಿ ಅತ್ಯಂತ ದೊಡ್ಡ ಖಂಡ ಅಂತಂದರೆ ಅದು ನಮ್ಮ ಏಷ್ಯಾ ಖಂಡ. ನಮ್ಮ ಭಾರತ ಕೂಡ ಬರುವಂಥದ್ದು ಏಷ್ಯಾ ಖಂಡದಲ್ಲೇ. ಏನ್ರಿ ಮ್ಯಾಮ್ ಇಷ್ಟು ಈಸಿ ಕ್ವಶನ್ಸ್? ಮುಂದೆ ಗೊತ್ತಾಗುತ್ತೆ, ಕ್ವಶನ್ ಪೇಪರ್ಸು ಕೈಯಲ್ಲಿ ಬಂದಾಗೂ ಗೊತ್ತಾಗ್ತದೆ. ಆ್ಯಸ್ ವೆಲ್ ಆ್ಯಸ್ ನೋಡಿ ಫಸ್ಟು ವಿಡಿಯೋ ಪೂರ್ತಿ ತುಂಬ ಚೆನ್ನಾಗಿದೆ ಮುಂದಿನದು ನೋಟ್ಸ್ ಎಲ್ಲ. ಬಟ್ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಬಂದಾಗ ಅದು ಈಸಿ ಇರಲಿ, ಟಫ್ ಇರಲಿ, ಸಾಧಾರಣವಾಗಿರಲಿ, ಪ್ರತಿಯೊಂದು ಅಂಶವೂ ನಮಗೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ for knowledge purpose. Okay, so that next ನೋಡಿ, ಅತಿ ಶೀತಖಂಡ ಅಂತ ಅಂಟಾರ್ಟಿಕಾ ಖಂಡವನ್ನು ಕರಿತೀವಿ. ಅಲ್ಲಿ ಕೋಲ್ಡ್ ಜಾಸ್ತಿ ಇರುತ್ತೆ ವೆದರು. ಆ್ಯಂಡ್ ಅಮೆಝಾನ್ ನದಿ ಇರುವಂತಹ ಖಂಡ ದಕ್ಷಿಣ ಅಮೆರಿಕ. ಪಂಚಮಹಾ ಸರೋವರಗಳ ಖಂಡ ಅಂತ ದಕ್ಷಿಣ ಅಮೆರಿಕಕ್ಕೆ ಕರೀತಾರೆ, ಗೊತ್ತಿರಲಿ. ಇನ್ನು ವಿಸ್ಮಯಗಳ ಖಂಡ ಅಂತ ಅಂಟಾರ್ಟಿಕಾ ಖಂಡವನ್ನು ಕರೀತಾರೆ. ನೋಡಿ, ಇದೆಲ್ಲ ತುಂಬ ಥ್ರಿಲ್ಲಿಂಗ್ ಅನ್ಸುತ್ತಲ್ವ? ಸೊ that ಹೊಸಬರಿಗೆ ಅಲ್ವಾ, ಯಾವಾಗಲೂ ಸ್ಟಡಿ ಮಾಡಿ ಪ್ರಿಪೇರ್ ಆಗಿರೋ ಅಂಥವ್ರಿಗೆ ಇದೇನು ಅಷ್ಟು ಕಷ್ಟ ಅಂತ ಅನಿಸಲ್ಲ, ಇಸಂಟ್ it? S. ನೋಡಿ ನೆಕ್ಸ್ಟು, ಆಧುನಿಕ ಕೈಗಾರಿಕೆಗಳ ತವರೂರು ಅಂತ ನಾವು ಯಾವ ಖಂಡವನ್ನು ಕರಿತೀವಿ ಅಂದರೆ ಯುರೋಪನ್ನು, ಗೊತ್ತಿರಲಿ. ಆಧುನಿಕ ಕೈಗಾರಿಕೆಗಳ ತವರು ಅನ್ನುವಂತಹ ಬಿರುದಿದೆ ಯುರೋಪ್ಗೆ. ಆ್ಯಂಡ್ ಅತ್ಯಂತ ಎತ್ತರದ ಖಂಡ, ಅತ್ಯಂತ ಎತ್ತರವಾದಂತಹ ಖಂಡ ಅಂತಂದರೆ ಅಂಟಾರ್ಟಿಕಾ ಖಂಡ. ಹಾಗೆ ಹವಳದ ದಿಬ್ಬಗಳ ಖಂಡ ಅಂತ ಆಸ್ಟ್ರೇಲಿಯಾವನ್ನು ಕರೀತಾರೆ. That means ಹವಳಗಳಲ್ಲಿ ಜಾಸ್ತಿ ಇರುವಂಥದ್ದು. ಸೊ that ಹವಳಗಳ ದಿಬ್ಬ ಅಂತ ಅನ್ ಆಸ್ಟ್ರೇಲಿಯಾ ಖಂಡವನ್ನು ಕರೀತಾರೆ. ನಿಮಗೆ ಗೊತ್ತಾ ಆ್ಯಕ್ಚುಲಿ ಆಸ್ಟ್ರೇಲಿಯಾಕ್ಕೆ ಏನಕ್ಕೆ ಆ ಹೆಸರು ಬಂತು, ಬರ್ಮಾ ದೇಶಕ್ಕೆ ಯಾಕೆ ಆ ಹೆಸರು ಬಂತು, ಅಂಟಾರ್ಟಿಕಾ ಯುರೋಪ್ಗೆ ಯಾಕೆ ಆ ಥರ ಹೆಸರುಗಳು ಬಂದು ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. If you have okay next ನೋಡಿ, ಪ್ರಾಚೀನ ನಾಗರಿಕತೆಗಳ ತೊಟ್ಟಿಲು ಹಾಗೂ ಪ್ರಪಂಚದ ಮೇಲ್ಛಾವಣಿ ಅಂತ ಏಷ್ಯಾ ಖಂಡವನ್ನು ಕರೀತಾರೆ. ವೆರಿ ಇಂಪಾರ್ಟೆಂಟ ಇದು. Okay, very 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 important. ಹಾಂ, ನಾನು ನಿಮಗೆ ಅದ್ರ ಮಾಹಿತಿ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದ್ದರೆ, if you have any curiosity about that matter, ನನಗೆ ಕಮೆಂಟ್ ಮಾಡಿ. ನಾನು ಅದನ್ನು ಅದೊಂದು ವಿಡಿಯೋ ಮಾಡ್ತೀನಿ ನಿಮಗೆ. ಕ್ಲಾಸಲ್ಲ ಅದು, ಜಸ್ಟ್ ಜನ್ರಲ್ ನಾಲೆಜ್ ಅದು. Okay, general knowledge. Okay, so ನಾನು ಮಾಡ್ತೀನಿ ಯಾಕೆ ಆ ಥರ ಆ ಖಂಡಗಳಿಗೆ ಹೆಸರು ಬಂತು ಅಂತ. ಅದು related related with spirituality. Okay, and ನೋಡಿ ನೆಕ್ಸ್ಟ್ ಏನಿದೆ, ಭಾರತದಲ್ಲಿ ಕರಾವಳಿ ತೀರವನ್ನು ಹೊಂದಿರುವಂತಹ ಒಂಬತ್ತು ರಾಜ್ಯಗಳು ಕರ್ನಾಟಕ, ಗೋವಾ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಗುಜರಾತ್, ಆಂಧ್ರ ಪ್ರದೇಶ್, ಒರಿಸ್ಸಾ, ಪಶ್ಚಿಮ ಬಂಗಾಳ. ಕರ್ನಾಟಕದಲ್ಲಿರ್ತಕ್ಕಂತಹ ಕರಾವಳಿ ತೀರಗಳು ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ. If you have needed, you can watch on the our YouTube channel. Okay, and ನೋಡಿ, ಪ್ರೋಟಾನ್ ನಶಿಸುವಿಕೆ ಪ್ರಯೋಗವನ್ನು ಕರ್ನಾಟಕದ ಯಾವ ಸ್ಥಳದಲ್ಲಿ ನಡೆಸಲಾಗಿದೆ ಅಂತಂದರೆ ಅದು ಕೋಲಾರದಲ್ಲಿ. ಓಕೆ, ಹಾಗೆ ದಕ್ಷಿಣ ಆಫ್ರಿಕಾದಲ್ಲಿ ಕರಡು ರಚನಾ ಸಭೆಗೆ ಆಹ್ವಾನಿತರಾಗಿದ್ದ ಕನ್ನಡಿಗರು ಅಂತಂದರೆ ನೋಡಿ ಎಲ್ ಜಿ ಹಾವನೂರವರು, ಎಲ್ ಜಿ ಹಾವನೂರವರು. ಆ್ಯಂಡ್ ಅಮೇರಿಕಾದ ಫೋಟೋಗ್ರಫಿ ಅಮೇರಿಕಾದ ಫೋಟೋಗ್ರಫಿ ಸೊಸೈಟಿಯ ಫೇಲೋ ಪ್ರಶಸ್ತಿಗೆ ಪಾತ್ರರಾದಂತಹ ಕರ್ನಾಟಕದ ಛಾಯಾಗ್ರಾಹಕರು ಅಂತಂದರೆ ಅದು ಶ್ರೀ ರಾಜಗೋಪಾಲ್ಚಾರಿ ಅವರು. ಓಕೆ, ಶ್ರೀ ರಾಜಗೋಪಾಲ್ ಅವರು ಆಯ್ಕೆ ಆಗಿರ್ತಾರೆ. ಇದು ಭಾರತದ ಕರಾವಳಿ ತೀರದ ಒಂಬತ್ತು ರಾಜ್ಯಗಳು ವೆರಿ ಇಂಪಾರ್ಟೆಂಟ್. ಈ ಮುಂಚೆ ಕೇಳಿದರು, I think ಒಂದು ಟೂ ಟೈಮ್ಸ್ ರಿಪೀಟ್ ಆಗಿತ್ತು ಅನಿಸುತ್ತೆ. ಇದು ಎಲ್ಲ ಕಾಂಪಿಟೇಟಿವ್, ಇನ್ನು ಈವನ್ ಎಸ್ ಎಸ್ ಸಿ ಇರ್ಬೋದು, ಪೊಲೀಸ್ ಎಕ್ಸಾಮ್ಸ್ಗಿರ್ಬೋದು, ಟೀಚರ್ಸ್ ಎಕ್ಸಾಮ್ಸ್ಗಿರ್ಬೋದು, ಹಾಗೆ S D A, F D A, ಆಮೇಲೆ ಬ್ಯಾಂಕ್ ಎಕ್ಸಾಮ್ಸ್ ಇರ್ಬೋದು, ಪೋಸ್ಟ್ ಆಫೀಸದ್ದು ಇರ್ಬೋದು, ರೈಲ್ವೆ ಡಿಪಾರ್ಟ್ಮೆಂಟದ್ದು ಇರ್ಬೋದು, ಈಚ್ ಆ್ಯಂಡ್ ಎವ್ರಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ it will give a lot of help. So that video ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೆಕ್ಸ್ಟ್ ನೋಡಿ, ಕನ್ನಡದಲ್ಲಿರುವಂತಹ ಮೊಟ್ಟ ಮೊದಲ ಜೈನ ರಾಮಾಯಣ ರಚಿಸಿದ ಕವಿ ಅಂತಂದರೆ ನಾಗಚಂದ್ರ. ಷಡಕ್ಷರ ದೇವನ ಪ್ರಮುಖ ಎರಡು ಕೃತಿಗಳು ಅಂದರೆ ಶಬರಶಂಕರ ವಿಳಾಸ ಮತ್ತು ರಾಜಶೇಖರ ವಿಳಾಸ. ಹಾಗೆ ಧಾರವಾಡ ಜಿಲ್ಲೆಯ ಕೋಳಿವಾಡದಲ್ಲಿ ಜನಿಸಿರ್ತಕ್ಕಂತಹ ಕವಿ ಅಂತಂದರೆ ಅದು ಕುಮಾರವ್ಯಾಸರು, ಅದು ಅವರ ಊರು. ಓಕೆ, ಹುಟ್ಟೂರು ಕುಮಾರವ್ಯಾಸರದು. ಆ್ಯಂಡ್ ಹೊಸ ಕನ್ನಡ ಸಾಹಿತ್ಯದ ಆರ್ಯ ಪುರುಷ ಅಂತ ಯಾರನ್ನ ಕರೀತಾರೆ ಅಂತಂದರೆ ಬಿ ಎಂ ಶ್ರೀಕಂಠಯ್ಯ ಅವರಿಗೆ ಕರೀತಾರೆ. ಶಾರ್ಟಾಗಿ ಬಿ ಎಂ ಶ್ರೀ ಅಂತ ಕೂಡ ಅವರಿಗೆ ಹೆಸರಿದೆ. ಹೊಸಗನ್ನಡ ಸಾಹಿತ್ಯದ ಆರ್ಯ ಪುರುಷ. Okay, don't forget. Okay, and Baba ಬುಡನ್ಗಿರಿಗೆ ಇರುವ ಮತ್ತೊಂದು ಹೆಸರು ನೋಡಿ, ಇದು ನಿಮಗೆ ಎಕ್ಸಾಮ್ ಟೈಮಲ್ಲಿ ಬಂದಾಗ I think confuse maybe may not be okay confuse ಆಗೋ ಚಾನ್ಸಸ್ ಇರುತ್ತೆ. ಸೊ that ಬಾಬಾ ಬುಡನ್ಗಿರಿಗೆ ಇರುವ ಮತ್ತೊಂದು ಹೆಸರು ಅಂತಂದರೆ ದ್ರೋಣ ಪರ್ವತ ಅಂತ ಕರೀತಾರೆ. ಹಾಗೆ ಪಶ್ಚಿಮ ಘಟ್ಟದಲ್ಲಿನ ಎರಡನೆಯ ಎತ್ತರದ ಶಿಖರ ಅದು ಕುದುರೆಮುಖ, ಆರು ಸಾವಿರದ ಎರಡುನೂರ ಐವತ್ತು ಅಡಿಗಳಷ್ಟು ಹೈಟ್ ಇದೆ ಅದರದ್ದು. ಆ್ಯಂಡ್ ಕಾವೇರಿ ನದಿಯ ಉಪನದಿಗಳು ಹೇಮಾವತಿ, ಕಬಿನಿ, ಅರ್ಕಾವತಿ ಮತ್ತು ಸುವರ್ಣಾವತಿ ಅಂತ. ಇದು ಕಾವೇರಿ ನದಿಯ ಉಪನದಿಗಳು. ಇನ್ನು ಕೃಷ್ಣಾ ನದಿಯ ಉಪನದಿಗಳಿರ್ಬೋದು, ಕಾಳಿ ನದಿಯ ಉಪನದಿಗಳಿರ್ಬೋದು, ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ, ನೀವು ವಿಡಿಯೋನ ಚೆಕ್ ಮಾಡ್ಬೋದು ಚಾನಲ್ನಲ್ಲಿ. ಆ್ಯಂಡ್ ಕರ್ನಾಟಕದ ಕರಾವಳಿಯ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುವಂತಹ ನದಿ ಅಂತಂದರೆ ಅದು ಶರಾವತಿ ನದಿ. ಓಕೆ, ಡೆಫಿನೆಟ್ಲಿ ನದಿಗಳ ಬಗ್ಗೆನೇ ಒಂದು ವಿಡಿಯೋ ಡೆಫಿನೆಟ್ಲಿ ಮಾಡ್ತೀನಿ. ಓಕೆ, ಕರ್ನಾಟಕದ ಕರಾವಳಿಯ ಪಶ್ಚಿಮ ಘಟ್ಟದಲ್ಲಿ ಹುಟ್ಟೋ ನದಿ ಯಾವುದು ಅಂತಂದರೆ ಶರಾವತಿ ನದಿ. ಆಪ್ಷನ್ಸ್ ಕೊಡ್ತಾರೆ ಡೆಫಿನೆಟ್ಲಿ. ಓಕೆ, ಸೊ that ಆಪ್ಷನ್ಸಲ್ಲಿ ಕೊಡ್ಬೋದು ಅಥವಾ ಹೊಂದಿಸಿ ಬರೆಯಿರಿಯಲ್ಲೂ ಕೂಡ ಕೇಳೋ ಚಾನ್ಸಸ್ ಇದೆ. ನದಿಗಳು ಅವುಗಳ ಉಗಮ ಸ್ಥಳ. ಓಕೆ, ಸೊ ಹಾಗೆ ವೆರಿ ಇಂಪಾರ್ಟೆಂಟ್ ಅದು ಕೂಡ. ಓಕೆ, ನದಿಗಳೆಲ್ಲ ನದಿಗಳು ಮತ್ತು ಅದರ ಉಗಮ ಸ್ಥಳ ಸ್ಥಳ ಮತ್ತು ಅತಿ ಉದ್ದವಾದ ನದಿ, ಅತಿ ಸಣ್ಣದಾಗಿರ್ತಕ್ಕಂತಹ ನದಿ ಕೇಳೋ ಚಾನ್ಸಸ್ ಇರುತ್ತೆ. So that purpose. Okay, and Amoghavarsha ನೃಪತುಂಗನು ಯಾವ ರಾಜವಂಶಕ್ಕೆ ಸೇರಿದವನು ಅಂತಂದ್ರೆ ರಾಷ್ಟ್ರಕೂಟರ ವಂಶದ ದೊರೆ, ಪ್ರಸಿದ್ಧ ದೊರೆ ಅಮೋಘವರ್ಷ ನೃಪತುಂಗ. ಆ್ಯಂಡ್ ಕನಕಗಿರಿಯನ್ನು ಸುವರ್ಣಗಿರಿ ಅಂತ ನಮೂದಿಸಿರುವಂತಹ ಶಿಲಾಶಾಸನ ಅಂದರೆ ಮಸ್ಕಿ ಶಿಲಾಶಾಸನ. ಎಸ್, ಮಸ್ಕಿ ಶಿಲಾಶಾಸನದಲ್ಲಿ ಕನಕಗಿರಿಯನ್ನು ಸುವರ್ಣಗಿರಿ ಅಂತ ಬರೆದಿದ್ದಾರೆ. ಓಕೆ, ಸೊ that ಎರಡು ಹೆಸರು ಒಂದೇ ಅಂತ ಅರ್ಥ. ಆ್ಯಂಡ್ ರಾಷ್ಟ್ರಕೂಟರ ವಂಶದ ಸ್ಥಾಪಕ ದಂತಿದುರ್ಗ. ಓಕೆ, ನೋಡಿ, ಈ ರಾಜವಂಶಗಳು ಮತ್ತು ಅದರ ಸ್ಥಾಪಕರು, ರಾಜವಂಶಗಳು ಅದರ ಸ್ಥಾಪಕರು ಹೊಂದಿಸಿ ಬರೆಯಿರಿಯಲ್ಲಿ ಕೇಳೋ ಚಾನ್ಸಸ್ ತುಂಬ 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 ಇರುತ್ತೆ. So that keep study regularly. Okay, and Kannada ರಾಜ್ಯ ರಮಾರಮಣ ಎಂಬ ಬಿರುದನ್ನು ಹೊಂದಿದ ವಿಜಯನಗರದ ಅರಸ ಅಂತಂದರೆ ಅದು ಶ್ರೀಕೃಷ್ಣ ದೇವರಾಯನಿಗೆ ಇತ್ತು. ಓಕೆ, ಆ್ಯಂಡ್ ಕರ್ನಾಟಕದ ತಾನ್ಸಿಂಗ್ ಅನ್ನುವಂತಹ ಬಿರುದು ಮೈಸೂರಿನ ಗೋವಿಂದರಾಜು ಅವ್ರಿಗೆ ಇತ್ತು. ಇದು ಸಂಗೀತದಲ್ಲಿ ಹೆಸರು ಮಾಡ್ತಿರ್ ಮಾಡಿರ್ತಕ್ಕಂಥವ್ರವರು ತಾನ್ಸೇನ್ ಅವರು. ಸೊ ಅವ್ರಿಗೆ ಅವ್ರ ಹೆಸರಿಂದ ಇವ್ರನ್ನ ಗುರುತಿಸ್ತಾ ಇದ್ರು. ಓಕೆ, ಹಾಗೆ ನೆಕ್ಸ್ಟ್ ನೋಡಿ, ಹಂಪಿಯಲ್ಲಿನ ವಿಜಯ ವಿಠ್ಠಲ ದೇವಾಲಯದಲ್ಲಿರುವಂತಹ ಸಪ್ತ ಸ್ವರಗಳ ಕಂಬಗಳ ಸಂಖ್ಯೆ ಎಷ್ಟು ಅಂತಂದರೆ fifty six. How many how many is there? Fifty six.
ಹಂಪಿಯಲ್ಲಿ ಇರ್ತಕ್ಕಂತಹ ವಿಜಯ ವಿಠ್ಠಲ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಸಪ್ತಸ್ವರಗಳ ಕಂಬಗಳಿದೆ. ಅದು ಎಷ್ಟಿದೆ? How many? Fifty six ಇದೆ. ಓಕೆ, ಇನ್ನು ಹಂಪಿಯ ಕಲ್ಲಿನ ರಥದ ಎತ್ತರ ಹದಿನಾರು ಅಡಿಗಳು. ಹಂಪಿಯ ಕಲ್ಲಿನ ರಥದ ಎತ್ತರ ಹದಿನಾರು ಅಡಿಗಳು. ಹಂಪಿಯ ಉಗ್ರ ನರಸಿಂಹನ ಎತ್ತರ ಹನ್ನೆರಡು ಅಡಿ. ಉಗ್ರ ನರಸಿಂಹಸ್ವಾಮಿಯ ಎತ್ತರ ಇರೋದು, ಮೂರ್ತಿ ಎತ್ತರ ಇರೋದು ಹನ್ನೆರಡು ಅಡಿಗಳು. ಹಾಗೆ ಹಂಪಿಯ ಉದ್ದಾನ ವೀರಭದ್ರೇಶ್ವರ ಸ್ವಾಮಿಯ ಮೂರ್ತಿಯ ಎತ್ತರ ಅದು ಹನ್ನೆರಡು ಅಡಿಗಳಿದೆ. ಹಾಗೆ ಕಾರ್ಕಳದ ಗೊಮ್ಮಟೇಶ್ವರನ ವಿಗ್ರಹದ ಎತ್ತರ ಹದಿನಾರು ಅಡಿಗಳಿದೆ. ಇನ್ನು ಕರ್ನಾಟಕ ರಾಜ್ಯವು ಎಷ್ಟು ಬಾರಿ ರಾಷ್ಟ್ರಪತಿ ಆಡಳಿತಕ್ಕೆ ಒಳಪಟ್ಟಿದೆ ಅಂತಂದರೆ ಅದು ಆರು ಬಾರಿ. ಎಸ್, ಕರ್ನಾಟಕ ಆರು ಬಾರಿ ರಾಷ್ಟ್ರಪತಿಯ ಆಡಳಿತಕ್ಕೆ ಒಳಪಟ್ಟಿರುವಂಥದ್ದು. ಓಕೆ, ಆಮೇಲೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ಆದಂಥ ಮಾಹಿತಿಗಳು. ಸೊ that and next ನೋಡಿ, ಕರ್ನಾಟಕದಲ್ಲಿ ಹಿಂದೂಸ್ತಾನ್ ಪೇಪರ್ ಕಾರ್ಪೊರೇಷನ್ ಇರುವಂಥದ್ದು ಮಂಡ್ಯ ಜಿಲ್ಲೆಯಲ್ಲಿ. ಓಕೆ, ವೆರಿ ಇಂಪಾರ್ಟೆಂಟ್ ಇದು ಜಿ ಕೆಗೆ ಸಂಬಂಧಪಟ್ಟ ಹಾಗೆ very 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 important. Okay, and ಕರ್ನಾಟಕದಲ್ಲಿ ಹಿಂದೂಸ್ತಾನ್ ಪೇಪರ್ ಕಾರ್ಪೊರೇಷನ್ನು ಮಂಡ್ಯದಲ್ಲಿದೆ. ಬೆಣ್ಣೆತೋರ ಯೋಜನೆ ಎಲ್ಲಿದೆ ಅಂತಂದರೆ ಅದು ಗುಲ್ಬರ್ಗಾ ಜಿಲ್ಲೆಯ ಹೇರೂರು ತಾಲೂಕಿನ ಖದ್ರ ಹತ್ತಿರ ಇದೆ. ಓಕೆ, ಆ್ಯಂಡ್ ನೋಡಿ, ನಾಗಜರಿ ವಿದ್ಯುದ್ದಾಗಾರ ಇರೋದು ದಾಂಡೇಲಿನಲ್ಲಿ. ನಾಗಜರಿ ವಿದ್ಯುದ್ದಾಗಾರ ಇರುವಂಥದ್ದು ದಾಂಡೇಲಿನಲ್ಲಿ. ಹಾಗೆ ಮತ್ತು ಕರ್ನಾಟಕದಲ್ಲಿ ಗಾಲಿ ಮತ್ತು ಅಚ್ಚು ಕಾರ್ಖಾನೆ ಇರೋದು ಯಲಹಂಕದಲ್ಲಿ. ಕರ್ನಾಟಕದಲ್ಲಿ ಗಾಲು ಮತ್ತು ಗಾಲಿ ವಾಹನಗಳ ಗಾಲಿ ಮತ್ತು ಅಚ್ಚು ಕಾರ್ಖಾನೆ ಇರೋದು ಎಲ್ಲಿ ಅಂತಂದರೆ ಅದು ಯಲಹಂಕದಲ್ಲಿ. ಆಮೇಲೆ ಕರ್ನಾಟಕದ ಬಂದರುಗಳಲ್ಲಿರುವಂತಹ ಲೈಟ್ ಹೌಸ್ಗಳ ಸಂಖ್ಯೆ ಹದಿನೈದು. ಕರ್ನಾಟಕದಲ್ಲಿ ಲೈಟ್ ಹೌಸ್ಗಳು ಎಷ್ಟಿದೆ ಅಂತ ಅಂದರೆ ಬಂದರುಗಳಲ್ಲಿ ಸೊ ಅದು ಫಿಫ್ಟೀನ್ ಇದೆ. I hope ನಿಮಗೆ ಲೈಟ್ ಹೌಸ್ ಅಂದರೆ ಗೊತ್ತಿದೆ ಅಂದ್ಕೊಳ್ತೀನಿ. ಅಫ್ಕೋರ್ಸ್ ನೀವೆಲ್ಲ ಟೀಚರ್ಸು, ಗೊತ್ತಿರುತ್ತೆ ನಿಮಗೆ. ಎಸ್, ಅದು ಎಸ್ ಸೆವೆಂತ್ ಅನಿಸುತ್ತೆ ಮೇ ಬಿ ಅಲ್ವಾ? ಲೈಟ್ ಹೌಸ್ ಪಾಠ ಇದೆ, ವಂಡರ್ಫುಲ್, ಅದು beautiful lesson. Okay, and next ನೋಡಿ, ದೇಶದ ಮೂರನೆಯ ಸೀಬರ್ಡ್ ನೌಕಾನೆಲೆ ಕರ್ನಾಟಕದ ಯಾವ ಸ್ಥಳದಲ್ಲಿ ಸ್ಥಾಪನೆ ಆಗಿದೆ ಅಂತಂದರೆ ಅದು ಕರ್ನಾಟಕದಲ್ಲಿ. ಓಕೆ, ಕರ್ನಾಟಕದಲ್ಲಿ ಇಲ್ಲ, ಇಂಗ್ಲೀಷಲ್ಲಿದೆ ಅನಿಸುತ್ತೆ ಅದು ಲೆಸನ್ನು. ಆ್ಯಂಡ್ ನೋಡಿ, ದೇಶದ ಮೂರನೆಯ ಸೀ ಬರ್ಡ್ ನೌಕಾನೆಲೆ ಕರ್ನಾಟಕದ ಯಾವ ಸ್ಥಳದಲ್ಲಿದೆ ಅಂತಂದರೆ ಅದು ಕಾರವಾರದಲ್ಲಿದೆ. ಹಾಗೆ ಐತಿಹಾಸಿಕ ನಾಟಕಗಳನ್ನು ಬರೆದ ಮೊದಲ ಕನ್ನಡಿಗರು ಅಂತಂದರೆ ಅದು ಸಂಸ. ನೋಡಿ, ಐತಿಹಾಸಿಕ ನಾಟಕಗಳನ್ನು ಬರೆದ ಮೊದಲ ಕನ್ನಡಿಗರು ಅಂದರೆ ಸಂಸ. ಹೊಸಗನ್ನಡದ ಪ್ರಥಮ ಮಹಾಕಾವ್ಯ ಅಂತಂದರೆ ಅದು ಶ್ರೀರಾಮಾಯಣ ದರ್ಶನಂ. ಓಕೆ, ಇನ್ನು ಕವಿತಾ ಗುಣ ಗುಣಾರ್ಣವ ಕವಿತಾ ಗುಣಾರ್ಣವ ಹಾಗೆ ಸಂಸಾರ ಸಾರೋದಯ ಅನ್ನುವಂತಹ ಬಿರುದುಗಳನ್ನು ಹೊಂದಿದ್ದ ಕವಿ ಅಂತಂದರೆ ಪಂಪ. ನೋಡಿ, ಈ ಕವಿಗಳು ಅವರಿಗೆ ಇರ್ತಕ್ಕಂತಹ ಬಿರುದುಗಳು. ಓಕೆ, ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ, ಆಮೇಲೆ ಶಾರ್ಟ್ಸಲ್ಲೂ I think ಹಾಕಿದ್ದೀನಿ ಅಂತ ಅನಿಸುತ್ತೆ. ಶಾರ್ಟ್ಸ್ ವಿಡಿಯೋದಲ್ಲೂ ನೀವು ನೋಡಬಹುದು. ಕವಿಗಳು ಅವರಿಗಿದ್ದಂತಕ್ಕ ಇರ್ತಕ್ಕಂತಹ ಬಿರುದುಗಳು. ಹಾಗೆ ಅದು ಸೀಬರ್ಡ್ ನೌಕಾನೆಲೆ ಕಾರವಾರ ಇದೆಯಲ್ಲ, ಸೊ ಅದು ಈ ಥರದ ನೋಟ್ಸ್, ಇದು ಪ್ರಶ್ನೆಗಳನ್ನ ನಿಮಗೆ ಹೊಂದಿಸಿ ಬರೆಯಿರಿಯಲ್ಲಿ ಕೇಳೋ ಚಾನ್ಸಸ್ ತುಂಬ ಇರುತ್ತೆ. Because that ಬಹಳ ಫಿಲ್ಟರ್ ಮಾಡಬೇಕಾಗಿದೆ, ತುಂಬ ಜನ ಕಾಂಪಿಟೇಟರ್ಸ್ ಇರ್ತಾರೆ, ಕಾಂಪಿಟೇಷನ್ ತುಂಬ ಇದೆ, ಒಬ್ರಿಗಿನ ಒಬ್ಬರು ಚೆನ್ನಾಗಿ ಓದಿದವ್ರು ಇರ್ತಾರೆ. ಹಾಗಾದರೆ ಅವರು ಬಹಳಷ್ಟು ಫಿಲ್ಟರ್ ಮಾಡಬೇಕಾಗತ್ತೆ. ಹಾಗಾಗಿ ಈ ಥರದ್ದೇ ಜಾಸ್ತಿ ಹೇಳಿಕೆಗಳನ್ನ ಮತ್ತು ಹೊಂದಿಸಿ ಬರೀರಿ ಕೊಡೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಟೈಮ್ ಜಾಸ್ತಿ ಹೋಗ್ತದಲ್ವಾ, so that purpose question paper read ಮಾಡಲಿಕ್ಕೇ ಆ ಥರ. ಹಾಗಾಗಿ ದಯವಿಟ್ಟು ಸ್ಟಡಿನ ರೆಗ್ಯುಲರಾಗಿ ಮಾಡ್ತಾಯಿರಿ. ಓಕೆ, ಅತಿ ಹೆಚ್ಚು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿದ ಸಾಹಿತಿ ಅಂತಂದರೆ ಅದು ವ್ಯಾಕರಣ ತೀರ್ಥ ಚಂದ್ರಶೇಖರ್ ಶಾಸ್ತ್ರಿಗಳು. ನೋಡಿ, ಅವರಿಗೆ ವ್ಯಾಕರಣ ತೀರ್ಥ ಅಂತಲೇ ಕರೀತಾರೆ ಚಂದ್ರಶೇಖರ್ ಶಾಸ್ತ್ರಿಗಳವ್ರಿಗೆ. ಓಕೆ, ಇನ್ನು ಕಾಲೇಜು ಕಟ್ಟಿ ಹತ್ತದೇನೆ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದಂತಹ ಸಾಹಿತಿ ಅಂತಂದರೆ ಮುಳಿಯ ತಿಮ್ಮಪ್ಪಯ್ಯನವರು. ಓಕೆ, I S ಅವ್ರು ಕಾಲೇಜಿಗೆ ಹೋಗಿರಲಿಲ್ಲ, ಬಟ್ ಕನ್ನಡ ಪ್ರಾಧ್ಯಾಪಕ ಪ್ರಾಧ್ಯಾಪಕರಾಗಿ ಕಾಲೇಜಲ್ಲಿ ಪಾಠ ಮಾಡ್ತಾಯಿದ್ರು. ಓಕೆ, ಇನ್ನು ಕ ಕವಿರಾಜ ಮಾರ್ಗ ಕೃತಿಯ ಕರ್ತೃ ಶ್ರೀ ವಿಜಯ ನೃಪತುಂಗ ಅಂತಾನೂ ಕೂಡ ಅವರಿಗೆ ಕರೀತಾರೆ. ಹರಿಹರ ಕವಿಯ ಸೋದರಳಿಯ ರಾಘವಾಂಕ, ಎಸ್ ರಾಘವಾಂಕ ಹರಿಹರ ಕವಿಯ ಸೋದರಳಿಯ ಆಗಿದ್ದರು. ಇನ್ನು ವಿಶ್ವಕಥಾ ಕೋಶ ರಚಿಸಿದ ಕನ್ನಡದ ಮೊದಲ ಸಾಹಿತಿ ಅಂದರೆ ನಿರಂಜನ. ಇದು ವೆರಿ ಇಂಪಾರ್ಟೆಂಟ್. I think ಒಂದ್ಸತಿ ಕೇಳಿದ್ದಾರೆ ಅನ್ಸುತ್ತೆ ಇದನ್ನೆಲ್ಲೋ, ನನಗೆ ಕ್ವಶನ್ ಪೇಪರ್ ನೆನಪಾಗ್ತಿಲ್ಲ, which is that, I think I forgetted that. ವಿಶ್ವಕಥಾಕೋಶ ರಚಿಸಿದ ಕನ್ನಡದ ಮೊದಲ ಸಾಹಿತಿ ಅಂತಂದರೆ ಅದು ನಿರಂಜನ್ ಅವರು. Okay, very important these all notes. I hope ನಿಮಗೆ ಅಸ್ ಅರ್ಥ ಆಯಿತು ಅಂತ ನಾನು ಅಂದ್ಕೊಳ್ತೇನೆ. ಇದೆಲ್ಲ notes very important. Okay, Abhinava Bhojaraja ಅನ್ನುವಂತಹ ಬಿರುದು ಯಾರಿಗಿತ್ತು ಅಂತಂದರೆ ಮೈಸೂರಿನ ಪ್ರಸಿದ್ಧ ದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಇತ್ತು. ಓಕೆ, ಮೈಸೂರಿನ ಪ್ರಸಿದ್ಧ ದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗಿತ್ತು. ಇನ್ನು ಬಂಗಾರದ ಮನುಷ್ಯ ಕಾದಂಬರಿಯ ಕರ್ತೃ ಟಿ ಕೆ ರಾಮ್ ರಾವ್ ಅವರು. ಇದು ಪಿಕ್ಚರ್ ಆಗಿದೆ, ರಾಜ್ಕುಮಾರ್ ಅವರು ಮಾಡಿರೋದು. ಹಾಗೆ ಮಹಾಬ್ರಾಹ್ಮಣ ಅನ್ನುವಂತಹ ಕೃತಿಯ ಕರ್ತೃ ದೇವುಡು ನರಸಿಂಹಶಾಸ್ತ್ರಿ ಅವ್ರದ್ದು. ವೆರಿ ಇಂಪಾರ್ಟೆಂಟ್, ಅದು ಕೂಡ ತುಂಬ ಚೆನ್ನಾಗಿದೆ ಮಹಾಬ್ರಾಹ್ಮಣ ಅನ್ನುವಂತಹ ಕೃತಿ.
ಭೈರಪ್ಪನವರ ಪರ್ವ ಕಾದಂಬರಿಯು ಯಾವ ಮಹಾಕಾವ್ಯದ ಕಥಾವಸ್ತುವನ್ನು ಹೊಂದಿದೆ ಅಂತಂದರೆ ಮಹಾಭಾರತ. ಎಸ್, ಮಹಾಭಾರತದ ಕಥಾವಸ್ತುವನ್ನು ಆಧರಿಸಿ ಭೈರಪ್ಪನವರು ಪರ್ವ ಕಾದಂಬರಿಯನ್ನು ರಚಿಸಿದ್ದಾರೆ. ವೆರಿ ವೆರಿ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆದಂತಹ ಕಾದಂಬರಿ ಅದು. ಹಾಗೆ ಶಿವತತ್ವ ಚಿಂತಾಮಣಿ ಕೃತಿಯ ಕರ್ತೃ ಭಾಸ್ಕರ ಅವರು. ಶಿವತತ್ವ ಚಿಂತಾಮಣಿಯ ಕೃತಿಯ ಕರ್ತೃ ಭಾಸ್ಕರ ಅವರು. Thank you so much for watching this video. I hope ನಿಮಗೆ ಡೆಫಿನೆಟ್ಲಿ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರದ ಮ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕ್ತಾ ಇರ್ತೀನಿ ಟೂ ಡೇಸ್ಗೆ ಒಂದು ಸತಿನಾದರೂ, ವೆರಿ ಇಂಪಾರ್ಟೆಂಟ್ ಆದಂತಹದ್ದು, ಎಲ್ಲ ಎಕ್ಸಾಮ್ಸ್ಗೂ ಯೂಸ್ ಆಗೋ ಹಾಗೆ. ಜೊತೆಗೆ ಕರೆಂಟ್ ಅಫೇರ್ಸು ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮಗೆ ಇನ್ನೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ, ಬೇರೆಯವ್ರಿಗೆ ಉಪಯುಕ್ತ ಅಂತ ಅನಿಸಿದ್ರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಸಿಗೋಣ ಮುಂದೆ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ. Thank you so much for watching this video. Take care of yourself and keep study regularly. ಎಲ್ರಿಗೂ ಒಳ್ಳೆಯದಾಗಲಿ. Thank you so much.